ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರನ್ನ ಪರಿಪೂರ್ಣವಾಗಿ ನಂಬಿದ್ದೀರಾ? ಅವರ ಶರಣಾಗತಿಯಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿರಲಿ, ಅನಾರೋಗ್ಯದ ಸಮಸ್ಯೆಗಳಿರಲಿ, ಯಾವುದೇ ರೀತಿ ಬಾಧೆಗಳಾಗಿರ್ಬೋದು ನಿಮ್ಮನ್ನು ಬಾಧಿಸ್ತಾ ಇದ್ದಾವೆ ಅಂದರೆ ಖಂಡಿತವಾಗಿಯೂ ಅಂತಹ ಬಾಧೆಗಳಿಂದ ನಿಮ್ಮನ್ನು ಹೊರಗೆ ತಂದೇ ತರ್ತಾರೆ. ಆ ದೃಢವಾದ ವಿಶ್ವಾಸದೊಂದಿಗೆ ಅವರಲ್ಲಿ ಒಂದು ನೇರವಾದ ಸಂಪರ್ಕವನ್ನು ನೀವು ಶರಣಾಗತಿಯ ಮೂಲಕ ಹೊಂದಿದಾಗ ಅದರ ಅನುಭೂತಿಯನ್ನು ಹೊಂದುತ್ತೀರಾ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಬಾಬಾರವರ ಕೃಪೆ ಹೇಗಿದೆ ತನ್ನ ಭಕ್ತರ ಪರವಾಗಿ ಅಂದರೆ, ಇವತ್ತಿನ್ನೂ ನನಗೆ ಕರೆ ಮಾಡಿ ಒಬ್ಬರು ತಮ್ಮ ಜೀವನದ ಸತ್ಯ ಘಟನೆಯನ್ನು ವಿವರಿಸಿದ್ದಾರೆ ಸ್ನೇಹಿತರೆ. ಅದನ್ನು ಮುಂದೆ ತಿಳಿಸಿದ್ದೀನಿ. ಅವರ ಪ್ರೇಮ ಭಕ್ತರ ಪ್ರತಿಯಾಗಿ ಸಾಗರದಷ್ಟು ಆಳ, ಹಾಗೆ ಅಷ್ಟೇ ನಿಗೂಢವಾಗಿರುತ್ತೆ. ಅದನ್ನು ಅರಿಯಲು ಸಾಧ್ಯವೇ ಇಲ್ಲ. ಆದರೆ ಅದರ ಅನುಭವವನ್ನು ಅನುಭವಿಸೋದು ಸಾಧ್ಯವಾಗತ್ತೆ. ಅದಕ್ಕೆ ಇರುವ ಸರಳ ಮಾರ್ಗ ಅಂದರೆ ದೃಢವಾದ ಭಕ್ತಿಯೊಂದಿಗೆ, ನಂಬಿಕೆಯೊಂದಿಗೆ ಅವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾದರೆ ಮಾತ್ರ ಸಾಗರದಂಥ ಅಪಾರವಾದ ಆಳವಾದ ಕೃಪೆಯನ್ನು ನಾವು ಅವರಿಂದ ಹೊಂದಬಹುದು ಅನ್ನುವುದನ್ನು ಅರ್ಥಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಸ್ನೇಹಿತರೆ. ಕರ್ಮ ಯಾವತ್ತಿಗೂ ಮರಳತ್ತೆ, ಅದನ್ನು ತಡಿಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಯಾರನ್ನೋ ಒಂದು ಸಂಚು ಮಾಡಿ ಕೊಂದಿದ್ದೀವಿ ಅಂದರೆ ಖಂಡಿತವಾಗಿಯೂ ಆ ಸಂಚು ಮತ್ತೆ ಆ ಸಂಚು ನಮ್ಮನ್ನು ಕೊಂದೇ ಕೊಲ್ಲುತ್ತೆ ಮರಳಿ ಕರ್ಮದ ರೂಪದಲ್ಲಿ. ನಾವು ಈ ಜನ್ಮದಲ್ಲಿ ಏನಾದರೂ ಒಂದು ಪರಿವರ್ತನೆಗೊಂಡು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಗುರುವಿನ ನೆರಳಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಸಾಕ್ತಾ ಇದ್ದೀವಿ ಅಂದರೆ ಖಂಡಿತವಾಗಿ ಆ ಗುರುವು ಇಂತಹ ಕರ್ಮದಿಂದ ನಮ್ಮನ್ನು ಮುಕ್ತವಾಗಿಸ್ತಾರೆ ಸ್ನೇಹಿತರೆ. ಅಂದರೆ ಪುಣ್ಯದ ವೃದ್ಧಿಯ ದಾರಿಯನ್ನು ನಮಗೆ ತೋರಿಸ್ತಾರೆ, ಕೈ ಹಿಡಿದು ಮಾರ್ಗದರ್ಶನ ಮಾಡ್ತಾರೆ, ಅದನ್ನು ಕಳೆದುಕೊಳ್ಳುವ ದಾರಿಯನ್ನು ತೋರಿಸ್ತಾರೆ. ಆದರೆ ಆಗೋದನ್ನು ತಡಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಅದರ ಪ್ರಭಾವವನ್ನು ಖಂಡಿತವಾಗಿಯೂ ಕಡಿಮೆ ಮಾಡ್ತಾರೆ. ಈಗ ನಮ್ಮ ಕರ್ಮದ ಪ್ರಕಾರ ನಮ್ಮ ಮಕ್ಕಳ ಮದುವೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಜವಾಬ್ದಾರಿ ಆಗಿರ್ಬೋದು ನಮ್ಮ ಮೇಲಿರುತ್ತೆ. ಅದನ್ನು ನಿಭಾಯಿಸದೆ ನಾವು ಹೋಗುವಂಥ ಸಂದರ್ಭ ಬಂದ್ಬಿಟ್ಟಿರುತ್ತೆ ಈ ಜಗತ್ತನ್ನು ಬಿಟ್ಟು. ಇಂತಹ ಸಂದರ್ಭದಲ್ಲಿ ನಾವು ಆ ಗುರುವಿನಲ್ಲಿ ಶರಣಾಗಿ, ನನಗೊಂದು ಅವಕಾಶ ಕೊಡು ನನ್ನ ಜವಾಬ್ದಾರಿಗಳನ್ನು ನಿರ್ವಹಿಸಲು, ನಾನಿದ್ದರೆ ನನ್ನ ಕುಟುಂಬಕ್ಕೆ ಒಂದು ಆಧಾರವಾಗುತ್ತೆ, ಸ್ವಲ್ಪ ದಿನದ ಅವಕಾಶ ಕೊಡು ಅಂದರೆ ಖಂಡಿತವಾಗಿಯೂ ಆ ಕರುಣಾಮಯ್ಯಾದ ಆ ದಯಾಮಯ್ಯಾದ ಸಾಯಿ ಇದಾರಲ್ಲ, ಅವರು ಖಂಡಿತವಾಗಿಯೂ ಅವಕಾಶ ಕೊಡ್ತಾರೆ ಸ್ನೇಹಿತರೆ. ಅಂದರೆ ಆ ಕರ್ಮವನ್ನು ಭೋಗಿಸ್ಬೇಕಾಗಿರುತ್ತಲ್ಲ, ಆ ಕರ್ಮದ ಅವಧಿಯಲ್ಲಿ ಆ ಕರ್ಮದ ಅವಧಿಯನ್ನು ಅವರು ತಗೊಳ್ತಾರೆ. ಅವರು ತಮ್ಮ ಮೇಲೆ ಆ ಕರ್ಮದ ಅವಧಿಯನ್ನು ತಗೊಂಡು ಅದನ್ನು ಪರಿಪೂರ್ಣವಾಗಿ ನಾವು ಅನುಭವಿಸಬೇಕಾಗಿರುವ ಶಿಕ್ಷೆಯನ್ನು ಅವರು ಅನುಭವಿಸ್ತಾರೆ, ನರಳ್ತಾರೆ, ಹಾಗೆ ನಮ್ಮ ಮೇಲೆ ಕೃಪೆ ತೋರಿಸ್ತಾರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಇಂತಹ ಎಷ್ಟೋ ಅದ್ಭುತ ಪವಾಡಗಳನ್ನು ಅವರು ಇದ್ದಾಗಲೂ ಕೂಡ ಮಾಡಿದ್ರು. ಹಾಗೆ ಅವರು ಅವರ 11 ವಚನಗಳಲ್ಲಿ ಇಂದೂ ಕೂಡ ಸಚೇತವಾಗಿದ್ದಾರೆ ಸ್ನೇಹಿತರೆ. ನೀನು ಎಂಥದ್ದೇ ಕರ್ಮಗಳನ್ನು ಮಾಡಿರು, ಎಂಥದ್ದೇ ಪಾಪಗಳನ್ನು ಮಾಡಿರು, ನನ್ನ ಪಾದಗಳಲ್ಲಿ ಒಮ್ಮೆ ದೃಢವಾದ ನಂಬಿಕೆ ಇಟ್ಟು ಪಶ್ಚಾತ್ತಾಪಪಟ್ಟು ಶರಣಾಗಿದ್ದೇ ಆದರೆ ಖಂಡಿತವಾಗಿಯೂ ನಿನ್ನ ಪಾಪಗಳನ್ನು ನಾನು ಭರಿಸ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಅದರ ತಕ್ಕ ಹಾಗೆ ಬಾಬಾ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಆ ಭರವಸೆಯ ಮಾತುಗಳಲ್ಲಿ ಸ್ನೇಹಿತರೆ. ಹಾಗಾಗಿ ಅವರು ಅಪಾರ ಭಕ್ತವೃಂದವನ್ನು ಹೊಂದಲಿಕ್ಕೆ ಸಾಧ್ಯವಾಗಿದೆ.
ಬಾಬಾರವರ ಭಕ್ತರಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮನ್ನು ಯಾರೋ ಗಮನಿಸ್ತಾ ಇದ್ದಾರೆ, ನಮ್ಮ ಜೊತೆ ಯಾವುದೋ ಕಾಣದ ಕೈಗಳು ಸಹಾಯ ಮಾಡ್ತಾ ಇದ್ದಾವೆ, ಶಕ್ತಿಯುತವಾಗಿ ನಮ್ಮನ್ನು ರಕ್ಷಿಸ್ತಾ ಇದ್ದಾವೆ ಅಂದರೆ ಅದು ಆ ಗುರುವಿನ ಶಕ್ತಿ ಆಗಿರುತ್ತೆ. ಅವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ನಾವು ಶರಣಾಗಿದ್ದೀವಿ ಅಂದರೆ ಅದಕ್ಕೆ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ನಾವು ಅದರ ಅನುಭೂತಿಯನ್ನು ಅನುಭವಿಸುವ ಯೋಗ್ಯತೆಯನ್ನು ಆ ಗುರುವು ಕೊಡ್ತಾರೆ. ಆದರೆ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಶರಣಾದಾಗ ಮಾತ್ರ ಅಂತಹ ಅನುಭೂತಿಯನ್ನು, ಅವರು ನಮ್ಮ ಜೊತೆಗಿರುವ ಅನುಭೂತಿಯನ್ನು, ಅವರು ನೀಡ್ತಾ ಇರುವ ಭರವಸೆಯನ್ನು, ಅವರು ನಮ್ಮ ಜೊತೆ ಸಾಕ್ತಾ ಇರುವುದನ್ನು ನಾವು ಅರ್ಥಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಪ್ರಾರ್ಥಿಸ್ತಾ ಇದ್ದೀವಿ, ನಾವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಪ್ರತಿ ಪ್ರಾರ್ಥನೆಯನ್ನು ಅವರು ಕೇಳಿಸ್ಕೊಳ್ತಾ ಇದ್ದಾರೆ. ನಂಬಿಕೆ ಇಟ್ಟು ನಾವು ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೊತೆ ಅವರು ಮಾತಾಡ್ತಾ ಇರ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಆದ ವಿಧಿ ವಿಧಾನದಿಂದ ನಾವು ಅವರನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಮಾತ್ರ ಅವರಿರುವ ಅನುಭೂತಿ, ಅವರ ಕೃಪೆಯ ಅನುಭೂತಿ ನಮಗೆ ಉಂಟಾಗತ್ತೆ. ಹಾಗಾದರೆ ನಿಮ್ಮಲ್ಲಿ ಪ್ರಶ್ನೆ ಮೂಡುತ್ತೆ, ಹಾಗಾದರೆ ನಾವು ಪೂಜೆ ಮಾಡ್ತಾ ಇರೋದು, ವ್ರತ ಮಾಡ್ತಾ ಇರೋದು, ಅವರನ್ನು ಪ್ರಾರ್ಥನೆ ಮಾಡ್ತಾ ಇರೋದು, ನಾಮಸ್ಮರಣೆ ಮಾಡ್ತಾ ಇರೋದು ಇದ್ಯಾವುದು ಸರಿಯಾದ ವಿಧಾನ ಅಲ್ವಾ ಅಂತ ಹೇಳಿ. ಖಂಡಿತವಾಗಿಯೂ ಅದು ಧಾರ್ಮಿಕವಾಗಿ ಸರಿಯಾದ ವಿಧಾನವೇ, ಇಲ್ಲ ಅಂತಲ್ಲ. ಆದರೆ ಗುರು ಇದಕ್ಕಿಂತ ಮುಖ್ಯವಾಗಿ ನಮ್ಮ ಕರ್ಮದ ಉದ್ದೇಶವನ್ನು ಗಮನಿಸ್ತಾರೆ, ಹಾಗೆ ನಮ್ಮ ಒಳ್ಳೆಯ ವಿಚಾರಗಳನ್ನು ಗಮನಿಸ್ತಾರೆ ಸ್ನೇಹಿತರೆ. ನಮ್ಮಲ್ಲೂ ಕೂಡ ಅವರಂತೆಯೇ ದಯೆ, ಕರುಣೆ, ಪ್ರೇಮದ ಭಾವವಿದೆಯಾ ಅಂತ ನೋಡ್ತಾರೆ. ಗಳ ಮೂಲಕ ನಾವು ಅವರ ಪೂಜೆ, ವ್ರತ, ನಾಮಸ್ಮರಣೆಯನ್ನು ಮಾಡಿದಾಗ ಅಂಥ ಭಕ್ತಿ ಬೇಗನೆ ಸ್ವೀಕೃತ ಆಗತ್ತೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಕೂಡ ಕಾಣ್ತೀವಿ, ಹಾಗೆ ಚಮತ್ಕಾರಗಳನ್ನು ಕೂಡ ಕಾಣಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ಹಾಗಾಗಿ ಗುರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸಾಧಾರಣ ವಿಚಾರವೇ ಅಲ್ಲ. ಯಾವುದೋ ಒಂದು ಬಲವಾದ ಕಾರಣದಿಂದಲೇ ಅವರ ಪ್ರವೇಶ ನಮ್ಮ ಜೀವನದಲ್ಲಾಗಿದೆ. ಹಲವಾರು ದೇವರುಗಳಿದಾವೆ ಇಲ್ಲಿ, ಇಲ್ಲ ಅಂತಲ್ಲ, ಹಲವಾರು ಅವತಾರಗಳಿದ್ದಾವೆ. ಎಲ್ಲ ಅವತಾರಗಳು ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ ಇಷ್ಟವಾಗ್ತವೆ ಅಲ್ವಾ ಸ್ನೇಹಿತರೆ. ಎಲ್ಲ ದೇವರಲ್ಲೂ ನಂಬಿಕೆ ಇಟ್ಟವರು ಇದ್ದಾರೆ, ಇಲ್ಲ ಅಂತಲ್ಲ. ಕಂಡ ಕಂಡ ದೇವರಿಗೂ ಕೂಡ ಕೈ ಮುಗಿಯ ಸ್ವಭಾವವನ್ನು ಕೂಡ ಹೊಂದಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಎಲ್ಲರಲ್ಲೂ ಒಂದೇ ಅಂಶವಿದೆ, ಅದೇ ದೇವರ ಅಂಶ, ಅದೇ ಒಳ್ಳೆಯ ಅಂಶ, ಅದೇ ಒಳ್ಳೆಯ ಉದ್ದೇಶದ ಕರ್ಮವನ್ನು ಬಯಸುವ ಅಂಶವೇ ದೇವರ ಅಂಶ ಆಗಿದೆ. ಹಾಗಾಗಿ ನಾವು ಯಾವುದೇ ದೇವರಿಗೆ ಕೈ ಮುಗಿಬೋದು, ಯಾವುದೇ ದೇವರಿಗೆ ನಾವು ಕೈ ಮುಗಿದ್ರೂ ಕೂಡ ನಮ್ಮ ಕರ್ಮಗಳ ಉದ್ದೇಶ ಸರಿ ಇರಬೇಕು. ಆಗ ಮಾತ್ರ ಆ ದೇವರುಗಳಿಂದ ಅನುಗ್ರಹ ಆಶೀರ್ವಾದವನ್ನು ಪಡೀಲಿಕ್ಕೆ ಸಾಧ್ಯ. ನಮ್ಮ ಜೀವನದಲ್ಲಿ ನಾವು ಹೇಗೆ ಸಾಗಬೇಕು, ಏನು ಮಾಡಬೇಕು, ಯಾವ ರೀತಿ ಈ ಕಷ್ಟಗಳಿಂದ ಹೊರಗೆ ಬರಬೇಕು, ಇವೆಲ್ಲ ರೀತಿಯಲ್ಲೂ ನಮಗೆ ದಾರಿ ಕಾಣದಿದ್ದಾಗ ನಮ್ಮ ಜೀವನದಲ್ಲಿ ಮುಂದೆ ಕಾಣ್ತಾ ಇರೋದೇ ಕತ್ತಲು ಅಂತೇಳಿ ನಾವು ಅಂದ್ಕೊಂಡು ಜೀವನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆ ಗಾಢವಾದ ಕತ್ತಲೆಯಲ್ಲೇ ನಾವು ಬೆಳಕನ್ನು ನೋಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಆ ಬೆಳಕು, ಆ ಗಾಢವಾದ ಕತ್ತಲಲ್ಲೇ ಆ ಬೆಳಕು ಎದ್ದು ಕಾಣುತ್ತೆ. ಆ ಎದ್ದು ಕಾಣ್ತಾ ಇರುವ ಬೆಳಕೆ ಗುರುವು ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ನಾವು ಕತ್ತಲೆನೇ ತುಂಬಿಕೊಂಡಿದ್ದೀವಿ ಅಂತೇಳಿ ಭರವಸೆ ಕಳ್ಕೊಂಡಂಥ ಸಂದರ್ಭದಲ್ಲಿ ಆ ಗುರು ಬೆಳಕಿನ ಮೂಲಕ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂತೇಳಿ ದೃಢವಾದ ನಂಬಿಕೆ ಇಟ್ಟು ಅವರ ಪಾದಗಳಲ್ಲಿ ಬಲವಾದ ಶರಣಾಗತಿಯಿಂದ ನಾವು ಶರಣಾಗಬೇಕು. ಆಗ ಅದರದ್ದೇ ಆದ ಫಲವನ್ನು ನಾವು ಜೀವನದಲ್ಲಿ ತುಂಬಿಸ್ಕೊಳ್ತಾ ಹೋಗ್ತೀವಿ ಸ್ನೇಹಿತರೆ.
ನಾವು ಕೆಲವೊಂದು ಸಾರಿ ಅಂದ್ಕೊಳ್ತೀವಿ, ಬಾಬಾ ನಮ್ಮ ಜೊತೆ ಮಾತಾಡ್ತಾರಾ, ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರಾ, ಇಂದ ದೂರ ಇದ್ದಾರಾ ಅಂತ. ಬಾಬಾರವರೇ ಹೇಳ್ತಾರೆ, ನಾನು ನಿನ್ನ ಒಳಗೆ ಇದ್ದೇನೆ, ನಿನ್ನ ಬಳಿಯೇ ಇದ್ದೇನೆ, ನಾನೇ ನಿನ್ನ ಆತ್ಮವಾಗಿದ್ದೇನೆ ಅಂತ ಹೇಳಿ. ನಿನ್ನ ಪ್ರತಿ ಕೂಗನ್ನು ನಾನು ಕೇಳಿಸ್ಕೊಳ್ತಾ ಇದ್ದೀನಿ, ಹಾಗೆ ಅದಕ್ಕೆ ಪ್ರತಿಯಾಗಿ ನಿನ್ನ ಆತ್ಮಸಾಕ್ಷಿಯ ಮೂಲಕ ನಾನು ಉತ್ತರವನ್ನೂ ಕೊಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಬಾಬಾ ನಮಗೆ ಒಂದು ಭರವಸೆಯನ್ನು ಅರ್ಥಪೂರ್ಣವಾಗಿ ಮೂಡಿಸ್ತಾರೆ ಸ್ನೇಹಿತರೆ. ಅವರ 11 ವಚನಗಳಲ್ಲಿ ಒಂದೊಂದು ವಚನವನ್ನು ಆಲಿಸಿ, ಅದರಲ್ಲಿ ಒಂದೊಂದು ಆಳವಾದ ಅರ್ಥದ ರಹಸ್ಯವೇ ಇದೆ ಸ್ನೇಹಿತರೆ. ಗುರುವಿನ ಮಹಿಮೆ ಅರಿತವರು ಎಂದಿಗೂ ಜೀವನದಲ್ಲಿ ಮುಳುಗುವುದೇ ಇಲ್ಲ. ಅಂದರೆ ಸಾವು ಅನ್ನೋದು ಅವರ ಬಳಿಗೆ ಬರೋದಿಲ್ಲ. ದೇಹ ಕ್ರಮೇಣ ಕರ್ಮದ ಅನುಸಾರವಾಗಿ ಸಾವಾಗಬಹುದೇ ವಿನಃ ಆತ್ಮಕ್ಕೆ ಎಂದಿಗೂ ಕೂಡ ಸಾವಾಗೋದಿಲ್ಲ. ಅಂತಹ ಪರಿಶುದ್ಧತೆಯ ಆತ್ಮ ನಮ್ಮದಾಗತ್ತೆ. ಗುರುವಿನ ಜೊತೆ ನಿಶ್ಚಿಂತೆಯಿಂದ ನಮ್ಮ ಪಯಣ ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ಸಾಗಿದಾಗ ಮಾತ್ರ ಇಂತಹ ಅಭೂತಪೂರ್ಣ ಅನುಭೂತಿಯನ್ನು ನಾವು ಜನ್ಮ ಜನ್ಮಗಳವರೆಗೂ ಅನುಭವಿಸ್ಬೋದು. ಅದಕ್ಕೆ ತಕ್ಕ ಹಾಗೆ ಪುಣ್ಯದ ಪ್ರಾಪ್ತಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ಅದಕ್ಕೆ ಪ್ರತಿಯಾಗಿ ನಾನು ಇವತ್ತೊಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಅದು ನಂಬ್ತಾ ಹೋಗ್ತಿರೋ ಅಷ್ಟೇ ಆಳವಾಗಿ ಅದರ ರಹಸ್ಯವನ್ನು ಕೂಡ ಭೇದಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಾಗುತ್ತೆ. ಯಾಕಂದರೆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯಿ ಆಗಿದ್ದಾರೆ. ಹಾಗಾಗಿ ಅವರು ನಮ್ಮ ಕರ್ಮದ, ನಮ್ಮ ಕೆಟ್ಟ ಕರ್ಮದ ಪಾಪದ ಭಾರವನ್ನು ನಾನೇ ಭರಿಸ್ತೀನಿ ಅಂತೇಳಿ ತಮ್ಮ 11 ವಚನಗಳಲ್ಲಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅಂದರೆ ಖಂಡಿತವಾಗಿಯೂ ಅದರ ಸಂಖ್ಯೆ ಹೆಚ್ಚಾಗ್ತಾ ಇರೋದು ಸ್ನೇಹಿತರೆ. ಸುಮ್ಮನೆ ಯಾರನ್ನೂ ನಂಬೋದಿಲ್ಲ ಸ್ನೇಹಿತರೆ. ನಮ್ಮವರನ್ನೇ ನಾವು ಸುಮ್ಮನೆ ನಂಬೋದಿಲ್ಲ ಅಂದರೆ ಆ ದೇವರನ್ನ ಕೂಡ ನಾವು ಸುಮ್ಮನೆ ನಂಬ್ತೀವ? ಇಲ್ಲ ತಾನೇ. ಅವರಿಂದ ನಮ್ಗೆ ಏನಾದರೂ ಒಳ್ಳೇದಾಗತ್ತೆ, ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗ್ತವೆ, ನಮ್ಮ ಸಮಸ್ಯೆಗಳು ಬಗೆಹರಿತವೆ, ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂದಮೇಲೆ ತಾನೇ ನಾವು ಅವರನ್ನು ದೇವರು ಅಂತೇಳಿ ಒಪ್ಕೊಳ್ಳೋದು. ಆ ಬಾಬಾರವರೂ ಅಷ್ಟೇ, ಬಾಬಾರವರ ವಿಚಾರದಲ್ಲೂ ಅಷ್ಟೇ, ಅವರು ಕೂಡ ಅನೇಕ ಅಗ್ನಿ ಪರೀಕ್ಷೆಗಳನ್ನೇ ಕೊಟ್ಟಿದ್ದಾರೆ ಜನರಿಗೆ, ಇಲ್ಲ ಅಂತಲ್ಲ. ಜನರು ಸುಮ್ಮನೆ ಯಾರನ್ನೂ ಒಪ್ಕೊಳ್ಳೋದಿಲ್ಲ ಸ್ನೇಹಿತರೆ. ಅವರು ದೇವರಾಗಿ ರಾಜಾದಿರಾಜನಾಗಿ ಇವತ್ತು ಅಲ್ಲಿ ನೆಲೆಸಿದ್ದಾರೆ. ನಂತರ ಕೋಟಿಗಟ್ಟಲೆ ಜನರು ಅವರಿಗೆ ಭಕ್ತರಿದ್ದಾರೆ. ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ, ಹೊಸ ಬದುಕನ್ನು ಕಂಡುಕೊಂಡಿದ್ದಾರೆ, ತಿರುವನ್ನು ಕಂಡುಕೊಂಡಿದ್ದಾರೆ, ಅವರ ಪಾದಗಳಲ್ಲಿ ಶರಣಾಗಿದ್ದಾರೆ. ನೀವಿಲ್ಲದೆ ನಾನಿಲ್ಲ ಸಾಯಿ ಅನ್ನುವ ರೀತಿಯಲ್ಲಿ ಸಮರ್ಪಣೆಯಾಗಿದ್ದಾರೆ. ಅಂದರೆ ಅವರಿಂದ ಅವರು ಅಂಥದ್ದೇ ಅನುಭೂತಿಯನ್ನು, ಚಮತ್ಕಾರಗಳನ್ನು ಕಂಡಿರ್ತಾರೆ. ಅದಕ್ಕೋಸ್ಕರನೇ ಈ ಜನರೇ ಅವರಿಗೆ ದೇವರ ಸ್ಥಾನವನ್ನು ಕೊಟ್ಟಿರೋದು. ಸುಮ್ಮನೆ ದೇವರ ಸ್ಥಾನ ಯಾರಿಗೂ ಸಿಗೋದಿಲ್ಲ. ಕರ್ಮ ಮರಳತ್ತೆ ಅಲ್ವಾ? ಇವತ್ತು ನಾವು ಏನು ಕರ್ಮವನ್ನು ಮಾಡಿರ್ತೀವೋ ಅದರ ಫಲವನ್ನು ನಾವು ನಾಳೆ ಅನುಭವಿಸ್ತೀವಿ ಅನ್ನೋದು ಎಷ್ಟು ಸತ್ಯನೋ ಅದು ಭಗವಂತನ ವಿಚಾರದಲ್ಲೂ ಅಷ್ಟೇ ಸತ್ಯನೇ ಸ್ನೇಹಿತರೆ. ನಾವು ರಾಮನ ಅವತಾರದಲ್ಲಿ ನೋಡಿರ್ಬೋದು, ಕೃಷ್ಣನ ಅವತಾರದಲ್ಲಿ ನೋಡಿರ್ಬೋದು, ಎಲ್ಲವೂ ಕೂಡ ಅವರ ಅಂತ್ಯ ಕೂಡ ಕರ್ಮಕ್ಕನುಸಾರವಾಗಿ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಬಾಬಾರವರು ಅಷ್ಟೇ, ಅವರು ಹುಟ್ಟು ಒಂದು ನಿಗೂಢವೇ ನಿಗೂಢವೇ, ಅವರ ಪಾಲನೆ ಪೋಷಣೆ ಕೂಡ ನಿಗೂಢವೇ. ಗುರುವಿದ್ರು, ಕೃಷ್ಣನಿಗೂ ಗುರುವಿದ್ರು. ಅಂದರೆ ಗುರುವಿನ ಮಹಿಮೆಯನ್ನು ಅರ್ಥಪೂರ್ಣವಾಗಿ ಈ ಲೋಕಕ್ಕೆ ಸಾರಬೇಕು ಅಂದರೆ ದೇವರುಗಳು ಕೂಡ ಗುರುವಿನ ಪಾದಗಳಿಗೆ ಶರಣಾಗಬೇಕಾಗಿತ್ತು. ಆಗಲೇ ಗುರುವಿನ ಮಹಿಮೆಯನ್ನು ನಾವೆಲ್ಲ ಅರಿಲಿಕ್ಕೆ ಸಾಧ್ಯವಾಗಿತ್ತು. ಹಾಗಾಗಿ ಆ ರೀತಿಯ ಪ್ರೇರಣೆಯನ್ನು ಈ ಜಗತ್ತಿಗೆ ನೀಡಿ ಹೋಗಿದ್ದಾರೆ ಆ ದೇವಾನುದೇವತೆಗಳು ಅಲ್ವಾ ಸ್ನೇಹಿತರೆ. ಬಾಬಾರವರ ಗುರುಗಳಿದಾರಲ್ಲ ವೆಂಕೂಸ, ಅವರು ಬಾಬಾರವರಲ್ಲಿ ದೈವಶಕ್ತಿಯನ್ನೇ ನೋಡಿದ್ರು.
ಲೋಕವನ್ನು ಉದ್ಧರಿಸಲು ಅಂತೇಳಿ ಅವರು ಮನಗಂಡಿದ್ರು. ಹಾಗಾಗಿ ಅವರು ತಮ್ಮ ಅಭೂತಪೂರ್ಣ ತಪಸ್ಸಿನ ಶಕ್ತಿಯನ್ನು ಬಾಬಾರವರಿಗೆ ಧಾರೆ ಎರೆದು ತಮ್ಮನ್ನು ತಾವು ಸಮಾಪ್ತಿ ಮಾಡಿಕೊಂಡ್ರು ಸ್ನೇಹಿತರೆ. ಅಂದರೆ ಅವರು ಬಾಬಾರವರನ್ನೇ ದೇವರು ಅಂದ್ಕೊಂಡು ಅವರಲ್ಲೇ ಲೀನವಾದರು. ಆ ಪವಾಡಗಳನ್ನು, ಅವರ ಮಹಿಮೆಯನ್ನು ಮನಗಂಡ ಜನರೇ ಅವರ ಬಗ್ಗೆ ಲೋಕಕ್ಕೆ ಖ್ಯಾತಿಯನ್ನು ಮೂಡಿಸುವಂತಾಯಿತು. ಅಂದರೆ ಅವರ ಬಗ್ಗೆ ಅವರೇ ಹಾಡಿ ಹೊಗಳುವಂತಾಯಿತು. ನನ್ನ ಬಾಬಾ ಇದ್ದಾರೆ, ಸಾಯಿ ಇದ್ದಾರೆ, ಅವ್ರ ಹತ್ರ ಬಂದರೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಅವರು ಹಾಡಿ ಹಾಡಿ ಹೊಗಳಲಿಕ್ಕೆ ಶುರು ಮಾಡಿದರು ಭಜನೆಯ ರೂಪದಲ್ಲಿ. ಅದನ್ನು ಕೇಳಿದ ಜನರು ಸಾಲು ಸಾಲಾಗಿ ಹಿಂಡು ಹಿಂಡಾಗಿ ಬಾಬಾರವರ ಬಳಿ ಬರಲಿಕ್ಕೆ ಶುರು ಮಾಡಿದರು. ಅವರು ಅದೇ ರೀತಿ ಅನುಭೂತಿಯನ್ನು ಅಲ್ಲಿ ಪಡ್ಕೊಂಡ್ರು. ಸುಮ್ಮನೆ ಯಾರು ಯಾರನ್ನೂ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗೆ ಆ ಗುರುವಿನ ಬಳಿ ಬಾಬಾರವರ ಬಳಿ ಬಂದಾಗ ಅವರ ಸಮಸ್ಯೆಗಳು ಪರಿಹಾರ ಆದವು, ಅವರ ಮನಸ್ಸಿಗೆ ಶಾಂತಿ ಸಿಕ್ತು. ಎಷ್ಟೇ ಹಣ ಇದ್ದರೂ ಕೂಡ ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇರೋರಿಗೆ ಅವರ ಸಾನ್ನಿಧ್ಯದಲ್ಲಿ ನೆಮ್ಮದಿ ಸಿಕ್ತು. ಮಕ್ಕಳು ಆಗೋದೇ ಇಲ್ಲ ಜೀವನದಲ್ಲಿ ಅಂದ್ಕೊಂಡವರಿಗೆ ಮಕ್ಕಳ ಭಾಗ್ಯ ಸಿಕ್ತು. ಕಾಯಿಲೆಯೇ ವಾಸಿ ಆಗೋದಿಲ್ಲ ಅಂದ ಕಾಯಿಲೆಯನ್ನು ಬಾಬಾ ತಮ್ಮ ಮೇಲೆ ತಗೊಂಡು ಅವರನ್ನು ಪರಿಪೂರ್ಣವಾಗಿ ಸುರಕ್ಷಿತರಾಗಿಸಿದ್ರು. ಒಂದಲ್ಲ ಎರಡಲ್ಲ, ಅವರ ಲೀಲೆಗಳನ್ನು ಹಾಡಿ ಹೊಗಳಲಿಕ್ಕೆ ಸಮಯವೇ ಸಾಲೋದಿಲ್ಲ ಸ್ನೇಹಿತರೆ. ಈ ಜನ್ಮವೇ ಸಾಲೋದಿಲ್ಲ ಅಂದ್ರೂ ತಪ್ಪಾಗಲಾರದು. ಅಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಗುಣಗಾನವೇ ಒಂದು ಪೂಜೆ ಇದ್ದ ಹಾಗೆ. ಆ ಗುಣಗಾನವನ್ನು ಕೇಳಿದ್ರೂ ಹೇಳಿದರೂ ಕೂಡ ನಮ್ಮ ಜೀವನದಲ್ಲಿ ಅದರದ್ದೇ ಆದ ಫಲದ ಅನುಭೂತಿಯನ್ನು ನಾವು ಅನುಭವಿಸ್ತೀವಿ. ಅವರ ಆಶೀರ್ವಾದ ಕೃಪೆಗೆ ನಾವು ಪಾತ್ರರಾಗ್ತೀವಿ ಸ್ನೇಹಿತರೆ. ನೋಡಲಿಕ್ಕೆ ಸಹಜ ಮನುಷ್ಯರಿಗಿಂತ ಕೀಳಾಗಿದ್ರು ಅವರು. ಭಿಕ್ಷೆಯನ್ನು ಬೇಡ್ತಿದ್ರು. ಯಾವುದೋ ಒಂದು ಮುರಿದು ಹೋದ ಮಸೀದಿಯಲ್ಲಿ ಅವರ ವಾಸವಿತ್ತು. ಆದರೆ ಇವತ್ತು ಅವರು ಹೇಗೆ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಅವರ ಕರ್ಮ, ಅವರ ಉದ್ದೇಶ, ಅವರ ಪ್ರೇಮ, ಅವರ ದಯೆ, ಅವರ ಕರುಣೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಭಿಕ್ಷುಕನನ್ನು ರಾಜನನ್ನಾಗಿಸಬಹುದು ಅಂದರೆ ಅದು ಅವನ ಕರ್ಮ ಮಾತ್ರ ಅನ್ನೋದನ್ನು ಲೋಕಕ್ಕೆ ಸಾರಿ ಹೇಳಿದ್ದಾರೆ ಬಾಬಾ. ಅಂತಹ ಗುರು ಸಿಗೋದು ಬಹಳ ಅಪರೂಪ. ಹಿಂದೆ ಯಾರೋ ಇದನ್ನು ಆಳಬೇಕು ಅಂತ ಹೇಳಿ ಒಬ್ಬ ಗುರುವನ್ನು ನೇಮಿಸಿ ಹೋಗಲಿಲ್ಲ. ಯಾಕಂದರೆ ಅವರು ದೇವರಾಗಿದ್ದಾರೆ, ದೇವರ ಒಂದು ಅವತಾರವಾಗಿದ್ದಾರೆ. ಯಾವುದಕ್ಕೂ ಯಾವತ್ತೂ ಆಸೆ ಪಟ್ಟೋರೇ ಅಲ್ಲ ಅವರು. ಕ್ಲಿಪ್ತವಾಗಿ ಆಕಾಶದ ಜೊತೆ ಮಾತಾಡ್ತಾ, ಬಂದ ಭಕ್ತರ ಕಷ್ಟಗಳನ್ನು ನಿವಾರಿಸ್ತಾ, ಹಸನ್ಮುಖಿಯಾಗಿ ಯಾವಾಗಲೂ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಜೀವನದಲ್ಲಿ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಯಾಕೆ ಎಲ್ಲ ರೀತಿಲೂ ನಾನು ನೀನು ಅಂತೇಳಿ ಹೊಡೆದಾಡ್ತೀರಾ, ಎಲ್ಲರೂ ಒಳ್ಳೆ ರೀತಿಲಿ ಬಾಳಿ, ಇರೋದೊಂದು ಜೀವನ ಒಳ್ಳೆ ರೀತಿಲಿ ಸಾಗಿ ಅಂತ ಹೇಳಿ ಲೋಕಕ್ಕೆ ಪರಿಚಯ ಮಾಡಿಸಿ ಆ ವಿಶ್ವಗುರು ಸಾಯಿ ಸ್ನೇಹಿತರೆ. ಅವರ ಮಹಿಮೆಯನ್ನು ಕೊಂಡಾಡಲಿಕ್ಕೆ ಪದಗಳೇ ಸಾಲೋದಿಲ್ಲ. ಅಂತಹ ದಯಾಮಯಿ, ಕರುಣಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಇವತ್ತು ಎಲ್ಲರ ಹೃದಯದಲ್ಲೂ ವಿರಾಜಮಾನರಾಗಿದ್ದಾರೆ ಅಂದರೆ, ಅವರ ಶಕ್ತಿಯ ಊರ್ಜೆಗಳು ಎಲ್ಲ ಕಡೆ ಪ್ರಸರಿಸ್ತಾ ಇದ್ದಾವೆ ಅಂದರೆ ಅದು ಸುಲಭದ ಮಾತಲ್ಲ. ಆ ದೈವ ಶಕ್ತಿ ನಮ್ಮನ್ನು ಆವರಿಸಿ ಮುಕ್ತಿ, ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳ ಮುಕ್ತಿಗೆ ಕಾರಣವಾಗ್ತಾ ಇದೆ ಅಂದರೆ ಅದೃಷ್ಟವಂತರೇ, ಸೌಭಾಗ್ಯವಂತರು ಸ್ನೇಹಿತರೆ. ಹಾಗಾದರೆ ಇವತ್ತು ಒಂದು ಸತ್ಯ ಘಟನೆಯನ್ನು ನಾನು ಇಲ್ಲಿ ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಶ್ರೀಮತಿ ಲಕ್ಷ್ಮೀಕಾಂತಮ್ಮನವರು ತಮ್ಮ ಅನುಭವವನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ ಸ್ನೇಹಿತರೆ. ಅವರು ಹೇಳ್ಕೊಳ್ತಾ ಇರೋದು, ನಾವು ಒಂದೆಡೆ ಕೌಟುಂಬಿಕ ಸಮಸ್ಯೆಗಳಲ್ಲಿ ಕುಂದುತ್ತಿರುವಂತಹ ಸಮಯವದು. ನಮ್ಮವರಿಗೆ ಗಂಟಲು ನೋವು ಬಂತು. ಆಸ್ಪತ್ರೆಗೆ ಹೋಗಿ ತೋರಿಸಿದಾಗ ಅದು ಕ್ಯಾನ್ಸರ್ ಅಂತ ಹೇಳಿ ನಮಗೆ ತಿಳಿಯಿತು. ನಮಗೆ ಚೆನ್ನೈಗೆ ಕರ್ಕೊಂಡು ಹೋಗಬೇಕು ಅಂದರೆ ಸುಮಾರಷ್ಟು ಹಣ ಖರ್ಚಾಗ್ತಾ ಇತ್ತು.
ಆದರೆ ಆ ಯೋಗ್ಯತೆ ನಮ್ಮಲ್ಲಿ ಇರಲಿಲ್ಲ. ಹೀಗೆ ನಾವು ಯಾರದ್ದೋ ಹತ್ರ ಸಹಾಯ ಕೇಳಲಿಕ್ಕೆ ಅಂಥೇಳಿ ಅವ್ರ ಮನೆಗೆ ಹೋದಾಗ ಅವರು ತಮ್ಮ ಕೈಲಾದ ಅಲ್ಪ ಸಹಾಯವನ್ನು ಮಾಡಿದರು. ಹಾಗೆ ಬಾಬಾರವರ ಒಂದು ಫೋಟೋವನ್ನು ನಮ್ಮ ಕೈಗೆ ಇಟ್ಟರು. ಇವರನ್ನು ಪ್ರಾರ್ಥಿಸಿ, ಇವರ ಶರಣದಲ್ಲಿ ಹೋಗಿ, ದಿಕ್ಕು ತೋಚದವರಿಗೆ ಈ ಗುರು ದಿಕ್ಕಾಗ್ತಾರೆ. ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಬಾಬಾರವರು ಪರಿಹಾರವನ್ನು ಕೊಡ್ತಾರೆ. ನಿಮ್ಮ ಸಮಸ್ಯೆಗಳ ಭಾರವನ್ನು ಅವರು ಹೊತ್ತು ನಿಮ್ಮನ್ನು ರಕ್ಷಿಸ್ತಾರೆ ಅಂತ ಹೇಳಿ ಅವರ ಒಂದು ಫೋಟೋವನ್ನು ಕೊಟ್ಟು ಕಳಿಸಿದ್ರಂತೆ ಸ್ನೇಹಿತರೆ. ಅಲ್ಲಿಯೇ ಶರಣಾಗಿ ಭಯಪಡಬೇಡಿ ಅಂತ ಹೇಳಿ ಒಂದು ಆತ್ಮವಿಶ್ವಾಸವನ್ನು ತುಂಬಿ ಕಳಿಸಿದ್ರಂತೆ. ಲಕ್ಷ್ಮೀಕಾಂತಮ್ಮನವರು ಮತ್ತು ಅವರ ಗಂಡನವರು ಕೂಡ ಹಾಗೆ ಮಾಡಿದ್ರಂತೆ. ಬಾಬಾರವರ ಫೋಟೋವನ್ನು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ, ಬಾಬಾ ಯಾವುದೇ ಕಾರಣವಿಲ್ಲದೆ ನೀವು ನಮ್ಮ ಮನೆಯನ್ನು ಸೇರಿಲ್ಲ. ಈ ಸಂದರ್ಭದಲ್ಲಿ ಈ ಕಾಯಿಲೆ ಬಂದು ನಾವು ಅವ್ರ ಮನೆಗೆ ಸಹಾಯಕ್ಕಂತ ಹೋದಾಗ ನೀವು ಅವರ ಮೂಲಕ ನಮ್ಮ ಮನೆಯನ್ನು ಸೇರಿದ್ದೀರಾ ಅಂದರೆ ಖಂಡಿತವಾಗಿಯೂ ಇದು ಪೂರ್ವ ನಿರ್ಧಾರಿತನೇ. ನೀವು ನಮ್ಮನ್ನು ರಕ್ಷಿಸ್ತೀರಾ, ಕಾಪಾಡ್ತೀರಾ ಅನ್ನುವ ನಂಬಿಕೆ ನಮಗೆ ಪರಿಪೂರ್ಣವಾಗಿ ಬಂದಿದೆ ತಂದೆ. ನಿಮ್ಮ ಪಾದಗಳಲ್ಲಿ ನಾವು ಶರಣಾಗಿದ್ವಿ. ಇವರೇನು ಸಹಾಯ ಮಾಡಿದಾರಲ್ಲ, ಈ ಹಣದಲ್ಲೇ ನನ್ನ ಗಂಡನ ಸಮಸ್ಯೆಗೆ ಪರಿಹಾರ ಸಿಗಬೇಕು. ಮತ್ತೊಂದು ಬಿಡಿಗಾಸನ್ನು ನಾವು ಯಾರ ಹತ್ರನೂ ಕೇಳುವಂಥ ಪರಿಸ್ಥಿತಿ ನಮಗೆ ಬರಬಾರ್ದು ತಂದೆ. ಆ ರೀತಿ ನಮ್ಮನ್ನು ಕಾಪಾಡು, ನಮ್ಮ ಮಾನ ಉಳಿಸು, ರಕ್ಷಿಸು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವ್ರು ಕೊಟ್ಟ ಹಣವನ್ನು ತಗೊಂಡು ಚೆನ್ನೈಗೆ ಟ್ರೀಟ್ಮೆಂಟಿಗೆ ಅಂತ ಹೋದ್ರಂತೆ ಸ್ನೇಹಿತರೆ. ಅಲ್ಲಿ ಆಸ್ಪತ್ರೆಗೆ ಸೇರಿದಾಗ ಆಸ್ಪತ್ರೆಯ ಕೋಣೆಯೊಳಗೂ ಕೂಡ ಅದೇ ಬಾಬಾರವರ ಫೋಟೋವನ್ನು ತಮ್ಮ ಬಳಿಯೇ ಇರಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾನೆ ಇದ್ರಂತೆ ಸ್ನೇಹಿತರೆ. ಎಲ್ಲವನ್ನ ನೀವೇ ನೋಡ್ಕೊಳ್ಬೇಕು ಬಾಬಾ, ನಮ್ಮ ಹತ್ರ ಜಾಸ್ತಿ ಹಣ ಇಲ್ಲ ಅಂತೇಳಿ ನಿಮಗೆ ಗೊತ್ತಿದೆ, ಎಲ್ಲವನ್ನ ನಿಮಗೆ ಹೇಳಿ ನಿಮ್ಮನ್ನು ಕೂಡ ನಮ್ಮ ಜೊತೆಗೆ ಬರ್ರಿ ಅಂತೇಳಿ ಕರ್ಕೊಂಡು ಬಂದಿದ್ವಿ. ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ನಿಮ್ಮಿಚ್ಛೆಯಂತೆಯೇ ಆಗಲಿ ಅಂತೇಳಿ ನಾವು ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂತೇಳಿ ಈ ರೀತಿ ಅವರು ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಶರಣಾದ್ರಂತೆ ಸ್ನೇಹಿತರೆ. ಹಣ ಖರ್ಚಾಗತ್ತೆ ಅಂತ ಹೇಳಿ ಅಲ್ಲಿ ಬಂದಾಗ ಏನಾಯಿತು ಅಂದರೆ, ಅವರಿಬ್ಬರೇ ಗಂಡ ಹೆಂಡ್ತಿನೇ ಬಂದಿದ್ರಂತೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಅವರಿಗೊಂದು ಆಶ್ಚರ್ಯ, ಅಂಥ ಸಂದರ್ಭದಲ್ಲಿ ಒಂದು ಆಶ್ಚರ್ಯವಾದ ಘಟನೆಯೇ ನಡೀತಂತೆ. ಅಲ್ಲಿಗೆ ಒಬ್ಬರು ವೈದ್ಯರು ಬಂದ್ರಂತೆ. ನೀವಿಬ್ಬರೇ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಿ ಅಂತೇಳಿ ಅವರೇ ಬಂದು ವಿಚಾರಿಸುವಂತಾಯ್ತಂತೆ. ಹೀಗೀಗಾಗಿದೆ, ಅದಕ್ಕೆ ಬಂದಿದ್ದೀವಿ ಅಂದಾಗ ಅವರು ಹೌದಾ ಬನ್ನಿ, ನಾನು ಎಲ್ಲ ರೀತಿಯಲ್ಲೂ ನಿಮಗೆ ಪರೀಕ್ಷೆಯನ್ನು ಮಾಡಿಸ್ತೀನಿ ಅಂತ ಹೇಳಿ ಅವರೇ ಸ್ವತಃ ಕರ್ಕೊಂಡೋಗಿ ಎಲ್ಲ ರೀತಿಯಲ್ಲೂ ಪರೀಕ್ಷೆಯನ್ನು ಮಾಡಿ ನಂತರ ರಿಪೋರ್ಟನ್ನು ಕೊಡ್ತೀನಿ ಅಂತ ಹೇಳಿ, ನೀವು ಆರಾಮಾಗಿ ನಿಮ್ಮ ರೂಮಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿ ಆಸ್ಪತ್ರೆಯ ವಾರ್ಡಿಗೆ ಅವರನ್ನು ಕಳಿಸಿದ್ರಂತೆ ಸ್ನೇಹಿತರೆ. ಇದು 12 ಗಂಟೆಯ ಒಳಗೆ ಅವರು ಮರಳಿ ಬಂದು ನಿಮ್ಮ ಗಂಡನಿಗೆ ರಕ್ತ ಕೊಡಬೇಕು, ಯಾರಾದರೂ ಇದ್ದಾರಾ ಅಂತ ಹೇಳಿ ಕೇಳಿದ್ರಂತೆ. ಏನಾಯಿತು, ಹೇಗಿದೆ, ಏನು ಎತ್ತ, ಏನು ವಿಚಾರ ಮಾಡಬೇಡ್ರಿ, ಈಗ ಸದ್ಯಕ್ಕೆ ಅವರಿಗೆ ರಕ್ತ ಕೊಡುವ ಅವಶ್ಯಕತೆ ಇದೆ, ಅದರ ವ್ಯವಸ್ಥೆಯನ್ನು ಮಾಡಬೇಕಲ್ಲ ಅಂತೇಳಿ ವಿಚಾರ ಮಾಡಿದ್ರಂತೆ. ಹೀಗೆ ಅವರು ಅಯ್ಯೋ ಯಾರ ಹತ್ರ ರಕ್ತ ಕೇಳೋದು, ಯಾರು ಕೊಡ್ತಾರೆ, ನಮ್ಗೆ ಯಾರು ಇಲ್ಲಿ ಪರಿಚಯ ಇದ್ದಾರೆ ಅಂತೇಳಿ ಅಂದ್ಕೊಂಡಾಗ ಪಕ್ಕದ ವಾರ್ಡಲ್ಲಿ ಒಬ್ಬ ರೋಗಿ ಅಡ್ಮಿಟ್ ಆಗಿದ್ರಲ್ಲ, ಅವರನ್ನು ನೋಡಲು ಬಂದ ಒಬ್ಬ ವ್ಯಕ್ತಿ ಇವರ ಮಾತನ್ನು ಆಲಿಸಿ ನಾನು ಕೊಡ್ತೀನಿ ರಕ್ತನ ಅಂತ ಹೇಳಿ, ಏನು ಚಿಂತೆ ಮಾಡಬೇಡಿ ಅಂತ ಹೇಳಿ ಅವರು ಇವರ ಬಳಿ ಬಂದ್ರಂತೆ. ಬಂದವರೇ ಅವ್ರ ಹತ್ರ ಇರೋ ಸಾಯಿಬಾಬಾರವರ ಫೋಟೋವನ್ನು ನೋಡಿ ಅವರು ಕೂಡ ಆಶ್ಚರ್ಯಚಕಿತರಾದಂತೆ. ನಾನು ಕೂಡ ಬಾಬಾರವರ ಭಕ್ತನೇ, ನಿಮ್ಮ ಸಹಾಯಕ್ಕೆ ಅಂತೇಳಿ ಬಾಬಾರವರೇ ನಮ್ಮನ್ನು ಇಲ್ಲಿ ಕಳಿಸಿರ್ಬೋದು, ಹಾಗಾಗಿ ನಾನು ಖಂಡಿತವಾಗಿಯೂ ಕೊಡ್ತೀನಿ, ವೈದ್ಯರ ಹತ್ರ ಮಾತಾಡೋಣ, ಎಲ್ಲ ರೀತಿಯಲ್ಲೂ ಪರೀಕ್ಷೆ ಮಾಡಿಸ್ಕೊಳ್ತೀನಿ ಅಂತೇಳಿ ಅವರ ರಕ್ತ ಪರೀಕ್ಷೆಯನ್ನು ಮಾಡಿದಾಗ ಇವರಿಗೆ ರಕ್ತವನ್ನು ಕೊಡ್ಬೋದು ಅಂತ ಹೇಳಿ ರಿಪೋರ್ಟಲ್ಲಿ ಬಂದಾಗ ಅವರು ರಕ್ತವನ್ನು ಕೊಟ್ರಂತೆ. ನಂತರ ಕ್ಯಾನ್ಸರ್ ಅಂತ ಏನು ರಿಪೋರ್ಟ್ ಕೊಟ್ಟಿದ್ರಲ್ಲ, ಆ ರಿಪೋರ್ಟ್ ಅನುಸಾರವಾಗಿ ಎಲ್ಲ ರೀತಿಯಲ್ಲೂ ಪರೀಕ್ಷೆ ಮಾಡಿದ ವೈದ್ಯರು ಹೇಳಿದ್ರಂತೆ, ಕ್ಯಾನ್ಸರ್ ಇನ್ನೂ ಮೊದಲನೇ ಹಂತದಲ್ಲಿದೆ, ಖಂಡಿತವಾಗಿಯೂ ಇದನ್ನು ಗುಣಪಡಿಸ್ಬೋದು, ಯಾವುದೇ ಕಾರಣಕ್ಕೂ ನೀವು ಆತ್ಮವಿಶ್ವಾಸವನ್ನು ಕಳ್ಕೊಬೇಡ್ರಿ, ಸರಿಯಾದ ಸಮಯಕ್ಕೆ ನೀವು ಇಲ್ಲಿಗೆ ಬಂದಿದ್ದೀರಾ, ಯಾವ ದೇವರ ಅನುಗ್ರಹನೋ ಗೊತ್ತಿಲ್ಲ, ಈ ಸಮಯದಲ್ಲಿ ನಿಮ್ಮನ್ನು ಈ ರೀತಿಯಾಗಿ ಕೈ ಹಿಡಿದು ಇನ್ನೇನು ಕ್ಯಾನ್ಸರ್ ಹಂತ ಶುರುವಾಗಿದೆ ಅನ್ನೋ ಸ್ಟೇಜಲ್ಲಿ ನೀವು ಬಂದಿದ್ದೀರಾ, ಖಂಡಿತವಾಗಿ ಇದು ಪರಿಪೂರ್ಣವಾಗಿ ಗುಣವಾಗುತ್ತೆ, ಯಾವುದೇ ರೀತಿ ತುಂಬ ಹಣ ಖರ್ಚಾಗೋದಿಲ್ಲ, ಯಾವುದಕ್ಕೂ ಭಯಪಡಬೇಡಿ ಅಂತ ಹೇಳಿ ವೈದ್ಯರು ಆಶ್ವಾಸನೆ ಕೊಟ್ಟರಂತೆ ಸ್ನೇಹಿತರೆ. ಆ ಸಮಯವೇ ಅತ್ಯಂತ ಮನಸ್ಸಿಗೆ ಶಾಂತಿನೂ ಉಂಟಾಯ್ತಂತೆ, ಹಾಗೆ ಉತ್ಸಾಹನೂ ತುಂಬತಂತೆ. ಕಣ್ಣಿಗೆ ಯಾವ ವ್ಯಕ್ತಿ ಕಂಡ್ರೂ ಕೂಡ ಅವರಳು ಬಾಬಾರವರನ್ನೇ ಇವರು ಕಾಣಲಿಕ್ಕೆ ಶುರು ಮಾಡಿದ್ರಂತೆ. ಅಷ್ಟೊಂದು ಸಂತೋಷದಿಂದ ಇವರಲ್ಲಿದ್ದರಂತೆ ಸ್ನೇಹಿತರೆ. ದಿನಗಳವರೆಗೆ ಇವರನ್ನು ಅಲ್ಲಿ ಇಟ್ಕೊಂಡು ಚಿಕಿತ್ಸೆಯನ್ನು ನೀಡಿದ್ರಂತೆ. ಹಾಗೆ ಪರಿಪೂರ್ಣವಾಗಿ ಕ್ಯಾನ್ಸರ್ ಗುಣ ಆಗತ್ತೆ, ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ, ಇನ್ನೊಂದೆರಡು ತಿಂಗಳು ಬಿಟ್ಟು ಬಂದು ಮತ್ತೆ ಪರೀಕ್ಷೆ ಮಾಡಿಸ್ಕೊಂಡು ಹೋಗ್ರಿ, ಅಲ್ಲಿವರೆಗೂ ಈ ಮೆಡಿಸನ್ ತಗೊಳ್ರಿ, ಎಲ್ಲ ರೀತಿಲೂ ಒಳ್ಳೆಯದಾಗತ್ತೆ, ನೀವೊಂದು ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ರಿ, ಎಲ್ಲ ಒಳ್ಳೆಯದಾಗತ್ತೆ ನಿಮಗೆ ಅಂತೇಳಿ ವೈದ್ಯರು ಕೂಡ ಅವರಿಗೆ ಭರವಸೆಯನ್ನು ತುಂಬಿ ಕಳಿಸಿದ್ರಂತೆ ಸ್ನೇಹಿತರೆ. ಎಷ್ಟು ಖರ್ಚಾಗುತ್ತೋ ಏನೋ, ನಮಗೆ ಯಾರು ಇಲ್ಲ ಹಣ ಸಹಾಯ ಮಾಡೋರು, ಯಾರೋ ಕೊಟ್ಟಿರೋ ಹಣವನ್ನು ತೊಗೊಂಡು ಬಂದಿದ್ದೀವಿ, ಆ ಹಣ ಏನಾದರೂ ಕಡಿಮೆ ಆಗುತ್ತಾ ಅಂತೇಳಿ ಇವ್ರು ಏನು ಮನಸ್ಸಲ್ಲಿ ಅಂದ್ಕೊಂಡು ಬಂದಿದ್ರಲ್ಲ, ಆ ಗೊಂದಲಗಳಿಗೆಲ್ಲ ಉತ್ತರ ಸಿಕ್ಕಿತ್ತು ಸ್ನೇಹಿತರೆ. ಅವರು ಕೊಟ್ಟ ಹಣವನ್ನು ಖರ್ಚು ಮಾಡಿದ್ರು ಕೂಡ ಅದರಲ್ಲಿ ಸ್ವಲ್ಪ ಹಣ ಇವರಿಗೋಸ್ಕರ ಉಳಿದಿತ್ತಂತೆ. ಆ ಹಣವನ್ನು, ಉಳಿದ ಹಣವನ್ನು ತಗೊಂಡು ಇವರು ಊರಿಗೆ ಮರಳಿದ್ರಂತೆ ಸ್ನೇಹಿತರೆ. ಹಾಗೆ ದಿನಕ್ರಮೇಣ ಇವರು ಕೂಡ ಚೇತರಿಸ್ಕೊಂಡ್ರಂತೆ. 2 ತಿಂಗಳ ನಂತರ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಿದಾಗ ಕ್ಯಾನ್ಸರ್ ಸಂಪೂರ್ಣವಾಗಿ ಗುಣ ಹೊಂದಿದೆ, ಯಾವುದೇ ಕಾರಣಕ್ಕೂ ವ್ಯಥೆ ಪಡುವ ಅವಶ್ಯಕತೆ ಇಲ್ಲ, ಆತ್ಮವಿಶ್ವಾಸವನ್ನು ಕಳ್ಕೊಬೇಡ್ರಿ, ಒಳ್ಳೆ ರೀತಿಲಿ ನೀವು ಯಾವ ರೀತಿ ಈಗ ಹೋಗ್ತಾ ಇದ್ರೋ ಅದೇ ರೀತಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗ್ರಿ, ಏನೂ ಆಗೋದಿಲ್ಲ ಅಂತೇಳಿ ಅವರಿಗೆ ವಿಶ್ವಾಸವನ್ನು ಕೊಟ್ಟಿದ್ರಂತೆ ಸ್ನೇಹಿತರೆ. ಇದಾಗಿ 10 ವರ್ಷಗಳಾಗಿದಾವಂತೆ. ಈಗ ಅವರು ಈ ಅನುಭವವನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ಅವ್ರ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬಾ ಚೆನ್ನಾಗಿದ್ದಾರೆ, ಬಾಬಾರವರ ಪರಮ ಭಕ್ತರಾಗಿದ್ದಾರೆ. ಅವ್ರು ಏನು ಬಾಬಾರವರ ಫೋಟೋವನ್ನು ಕೊಟ್ಟಿದ್ರಲ್ಲ, ಅದೇ ಫೋಟೋವನ್ನು ತಮ್ಮ ಹತ್ರ ಇಟ್ಕೊಂಡು ದಿನನಿತ್ಯ ಪೂಜೆಯನ್ನು ಮಾಡ್ತಾರಂತೆ. ಹಾಗೆ ದಿನನಿತ್ಯ ಪೂಜೆಯನ್ನು ಕೂಡ ಮಾಡ್ತಾರೆ. ಹಾಗೆ ತಮ್ಮ ಕೈಲಾದ ಅವರು ಕೂಡ ಸಣ್ಣ ಪುಟ್ಟ ಕೆಲಸವನ್ನು ಮಾಡುವಷ್ಟು ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದಾರಂತೆ. ಅಂದರೆ ನಮಗೆ ಸ್ವಲ್ಪ ಏಜ್ ಆಗಿದೆ ಇಲ್ಲ ಅಂತಲ್ಲ, ಆದರೆ ನಾವು ಈಗಲೇ ನಮ್ಮ ಪುಣ್ಯದ ಬುತ್ತಿಯನ್ನು ಕೂಡಿಡ್ತಾ ಇದ್ದೀವಿ. ಈ ಸಮಯದಲ್ಲಿ ನಮ್ಗೆ ಎಷ್ಟು ಮೈಯಲ್ಲಿ ಶಕ್ತಿ ಇದೆಯೋ ಆ ಸಮಯದಲ್ಲಿ ನಾವು ಎಷ್ಟಾಗುತ್ತೋ ಅಷ್ಟು ಪರಿಪೂರ್ಣವಾಗಿ ಒಬ್ಬರಿಗೆ ಸಹಾಯ ಮಾಡುವ ರೀತಿಯಲ್ಲಿ ನಾವು ಕೈಲಾದ ಸಹಾಯವನ್ನು ಮಾಡ್ತಾ ಇದ್ದೀವಿ. ಇದನ್ನು ನಾವು ಬಾಬಾರವರಿಂದನೇ ಕಲ್ತಿದ್ದೀವಿ. ಹಾಗಾಗಿ ಯಾಕಂದರೆ ಅವರು ಕೂಡ ನಮಗೆ ಯಾರದ್ದೋ ಮೂಲಕ ಸಹಾಯ ಮಾಡಿಸಿಯೇ ನಮ್ಮ ಜೀವನಕ್ಕೆ ಒಂದು ತಿರುವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕೂಡ ನಮ್ಮ ಕೈಲಾದ ಸಹಾಯ, ದಾನ, ಧರ್ಮ, ಸೇವೆಯನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ಮುಂದಿನ ದಿನಗಳ ಬಗ್ಗೆ ನಮ್ಗೆ ಯಾವುದೇ ರೀತಿ ಆತಂಕನೂ ಇಲ್ಲ, ಚಿಂತೆನೂ ಇಲ್ಲ. ನಮ್ಮ ಜೊತೆ ಬಾಬಾ ಇದ್ದಾರೆ, ಅವರೇ ಇರಬೇಕಾದ್ರೆ ನಾವು ಯಾವುದ್ರ ಬಗ್ಗೆನೂ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ನಮ್ಮ ಜೀವನ ಮುಂದೆ ಹೇಗೆ ಇರಬೇಕು, ನಾವು ಹೇಗೆ ಸಾಯಬೇಕು, ಹೇಗೆ ಹುಟ್ಟಬೇಕು ಎಲ್ಲವನ್ನ ಅವರೇ ನಿರ್ಧಾರ ಮಾಡಿ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಫಲ ಕೊಡ್ತಾರೆ. ಆ ನಂಬಿಕೆ ನಮಗಿದೆ. ಹಾಗಾಗಿ ನಾವು ಈಗ ಮಾತ್ರ ತುಂಬಾ ಖುಷಿಯಾಗಿದ್ದೀವಿ, ನಿಶ್ಚಿಂತೆಯಿಂದ ಇದ್ದೀವಿ. ಬಾಬಾರವರ ಪೂಜೆ ಮಾಡ್ಕೊಂಡು ದಿನನಿತ್ಯ ನಾವು ಆರಾಮಾಗಿದ್ದೀವಿ. ನಮ್ಗೆ ಯಾರೂ ಇಲ್ಲ ನಿಜ, ಆದರೆ ಮುಂದೆ ವಯಸ್ಸಾದ ಕಾಲಕ್ಕೆ, ನಾವು ಹಾಸಿಗೆ ಹಿಡಿದಂಥ ಕಾಲಕ್ಕೆ ಖಂಡಿತವಾಗಿ ಇವತ್ತು ನಾವು ಏನು ಕರ್ಮವನ್ನು ಮಾಡಿ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿದ್ದೀವಲ್ಲ, ಅದೇ ಪುಣ್ಯದ ರೂಪದಲ್ಲಿ ಬಾಬಾರವರೇ ಬಂದು ನಮಗೆ ಸಹಾಯ ಮಾಡ್ತಾರೆ, ಅವರೇ ನಮಗೊಂದು ದಾರಿಯನ್ನು ತೋರಿಸ್ತಾರೆ. ಆ ನಂಬಿಕೆ ನಮಗಿದೆ. ಆತ್ಮವಿಶ್ವಾಸದಿಂದ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ ಅಂತೇಳಿ ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಎಷ್ಟೊಂದು ಇದರಲ್ಲೇ ತಿಳ್ಕೊಳ್ರಿ ಬಾಬಾ ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ. ಅವರ ಸಹಾಯ ಇದೇ ರೀತಿಯಲ್ಲಿ ಸಿಗುತ್ತೆ ಅಂತೇಳಿ ನಾವು ಅನ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಅವರನ್ನು ಪೂಜಿಸ್ತಾ ಇದ್ದೀವಿ, ಭಜಿಸ್ತಾ ಇದ್ದೀವಿ, ಸ್ಮರಿಸ್ತಾ ಇದ್ದೀವಿ, ಅವರ ವ್ರತವನ್ನು ಮಾಡ್ತಾ ಇದ್ದೀವಿ, ಅವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ಅವರ ಹೆಸರಲ್ಲಿ ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದು ಖಂಡಿತವಾಗಿಯೂ ವ್ಯರ್ಥ ಆಗೋದಿಲ್ಲ. ಅದು ಯಾವುದಾದ್ರೂ ರೀತಿಯಲ್ಲಿ ಫಲವನ್ನು ಕೊಟ್ಟೇ ಕೊಡುತ್ತೆ, ಒಂದು ತಿರುವನ್ನು ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅದು ಹೀಗೆ ಸಿಗಬೇಕು ಅಂತಲ್ಲ, ಅದು ಆಕಸ್ಮಿಕವಾಗಿ ಯಾವ ರೀತಿ ಯಾವ ಸಮಯಕ್ಕೆ ನಮಗೆ ಬಹಳ ಅಗತ್ಯ ಇರುತ್ತೋ ಆ ಸಮಯಕ್ಕೆ ಖಂಡಿತವಾಗಿಯೂ ಅದು ಒಂದು ಪುಣ್ಯದ ರೂಪದಲ್ಲಿ ಬಂದು ನಮ್ಮನ್ನು ಕೈ ಹಿಡಿಯುತ್ತೆ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಕ್ಷಣ ನಾನು ಬಾಬಾರವರ ಪೂಜೆಯನ್ನು ಮಾಡ್ತಿದ್ದೀನಿ, ವ್ರತವನ್ನು ಮಾಡ್ತಿದ್ದೀನಿ, ಈ ಕ್ಷಣ ನನ್ನ ಸಮಸ್ಯೆಗೆ ಪರಿಹಾರ ಯಾಕೆ ಸಿಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ಬೋದು. ಆದರೆ ಈ ಕ್ಷಣ ನಿಮ್ಮ ಸಮಸ್ಯೆ, ಆದರೆ ಈ ಕ್ಷಣ ನಿಮ್ಮ ಬಳಿ ಇರುವ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಬೋದು. ಆದರೆ ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ, ಆದರೆ ಗುರುವಿಗೆ ಗೊತ್ತಾಗಿರುತ್ತಲ್ಲ. ಅದಕ್ಕೆ ಪ್ರತಿಯಾಗಿ ಅವರು ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ. ಈ ಕ್ಷಣದ ಸಮಸ್ಯೆಯನ್ನು ಎದುರಿಸುವ, ಸವಾಲುಗಳನ್ನು ಎದುರಿಸುವ ಶಕ್ತಿ ನಮ್ಮಲ್ಲಿದೆ ಅಂತ ಆತ್ಮವಿಶ್ವಾಸವನ್ನು ಕೂಡ ಅವರು ನಮಗೆ ತುಂಬಿಸ್ತಾ ಇರ್ತಾರೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾರವರ ಭಕ್ತರಾಗಿ ನಡೀತಾ ಇದ್ದೀವಿ ಅಂದರೆ ನಮ್ಗೆ ಏನೋ ಒಂದು ಸಮಸ್ಯೆ ಆಗಿದೆ, ಏನೋ ಬೇಕಾಗಿದೆ, ಅನಾರೋಗ್ಯದ ಸಮಸ್ಯೆಯಾಗಿ ಎಲ್ಲೋ ನರಳಾಡ್ತಿದ್ವಿ, ಅವರ ಭಕ್ತರನ್ನೇ ಅವ್ರು ಕಳಿಸ್ತಾರೆ. ಹೋಗು, ನಿನ್ನ ಅವಶ್ಯಕತೆ ಅಲ್ಲಿದೆ, ಹೋಗಿ ಅಲ್ಲಿ ಸಹಾಯ ಮಾಡು. ಯಾಕಂದರೆ ಬಾಬಾರವರ ಭಕ್ತರಾಗಿದ್ದೀವಿ ಅಂದಮೇಲೆ ಖಂಡಿತವಾಗಿ ನಮ್ಮಿಂದ ಎಷ್ಟು ಸಹಾಯ ಮಾಡಲಿಕ್ಕೆ ಸಾಧ್ಯನೋ ನಾವು ಮಾಡೇ ಮಾಡ್ತೀವಿ. ಆಮೇಲೆ ಖಂಡಿತವಾಗಿಯೂ ಆ ನಂಬಿಕೆಯೊಂದಿಗೆ ಬಾಬಾ ನಮಗೆ ಯಾರಿಗೋ ಸಹಾಯ ಮಾಡೋಕ್ಕೆ ಕಳಿಸ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ನಮ್ಮ ಕರ್ಮಗಳನ್ನು ಶುದ್ಧಗೊಳಿಸೋದ್ರ ಮೂಲಕ ನಮ್ಮ ಪುಣ್ಯವನ್ನು ವೃದ್ಧಿ ಮಾಡಿಸಿಕೊಟ್ಟು ನಮ್ಮ ಭವಿಷ್ಯವನ್ನು, ನಮ್ಮ ಜೀವನವನ್ನು ಸುರಕ್ಷಿತವಾಗಿಸ್ತಾರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಹಾಗಾಗಿ ಗುರುವಿನ ಮಾರ್ಗದರ್ಶನದೊಂದಿಗೆ ನಮ್ಮ ಪಯಣ ಸಾಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಡಕಾಗೋದು ಇಲ್ಲ. ಕರ್ಮಗಳಿಗನುಸಾರವಾಗಿ ಕೆಡುಕನ್ನೋದು ಬಂದರೂ ಕೂಡ ಆ ಗುರುವು ಸಮರ್ಪಕವಾದ ರೀತಿಯಲ್ಲಿ ನಮ್ಮನ್ನು ಸಚೇತಗೊಳಿಸಿ ಅದರಿಂದ ಹೊರಬರುವ ದಾರಿಯನ್ನು ಕೂಡ ಅವರೇ ತೋರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಅನುಗ್ರಹ ಆಶೀರ್ವಾದ ನಿಮ್ಮ ಜೊತೆ ಇದೆ. ನೀವು ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗಿ, ಖಂಡಿತವಾಗಿ ಅವರು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿಮ್ಮ ಜೊತೆಗೆ ಇದ್ದಾರೆ. ಹಾಗೆ ನಿಮ್ಮ ಜೀವನ, ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡುವ ಸಿದ್ಧತೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ಪರಿಪೂರ್ಣವಾಗಿ ನಂಬಿಕೆ ಇಟ್ಟು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡಿ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.